ಅಧಿಕಾರದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಪಕ್ಷ ಸ್ವಾಭಾವಿಕವಾಗಿ ನಮ್ಮ ಹೈಕಮಾಂಡ್ನವ್ರ ಜೊತೆ ಮಾತಾಡಲೇಬೇಕು, ಅವರಿಂದ ನಾವು ಸಜೆಷನ್ಸ್ಗಳನ್ನು ಸ್ವೀಕಾರ ಮಾಡಲೇಬೇಕು, ಅದಕ್ಕೆ ಹೋಗ್ತೇವೆ.
ಸರ್, ಬಹುತೇಕ ಸಚಿವರಿಗೆ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಇಷ್ಟ ಇಲ್ಲ ಅಂತ.
ಹೈಕಮಾಂಡ್ ಏನೋ ಒತ್ತಡ ಆಗ್ತಾ ಇದೆ.
ಗೊತ್ತಿಲ್ಲಪ್ಪ, ಇನ್ನೂ ಯಾರನ್ನೂ ನಿಂತ್ಕೊ ಅಂತ ಯಾರು ಹೇಳೇ ಇಲ್ಲಲ್ಲ. ಈಗ ನನ್ನ ನನಗೆ ಕೋಲಾರಕ್ಕೆ ಹೆಸರು ಹಾಕಿದ್ರಿ ನೀವು, ಮಾಧ್ಯಮದಲ್ಲಿ ಕೋಲಾರಕ್ಕೆ ನನ್ನ ಹೆಸರು ಕೂಡ ಹಾಕಿದ್ರಿ. ನನಗೆ ಯಾರು ಹೇಳೇ ಇಲ್ವಲ್ಲ ನಿಂತ್ಕೊ ಅಂತ. ನಿಂತ್ಕೊ ಅಂತ ನನಗೆ ಹೇಳಿದ ಮೇಲೆ ನಾನು ಹೌದು ತೀರ್ಮಾನ ಮಾಡ್ತೀನಿ, ಹೌದು ನಿಂತ್ಕೋಬೋದಾ, ನಿಂತ್ಕೊಳ್ಳೋಕ್ಕಾಗುತ್ತಾ, ನಿಂತ್ಕೊಳ್ಳೋಕ್ಕಾಗೋದಿಲ್ವಾ, ಅದು ನನಗೆ ನನ್ನ ವೈಯಕ್ತಿಕ ವಿಚಾರ ಅದು. ಆದರೆ ಯಾರು ಹೇಳಲೇ ಇಲ್ಲಲ್ಲ ಇನ್ನೂ, ಯಾರತಿ ಏನಿಲ್ಲ.
ಅಲ್ಲ, ಹೈಕಮಾಂಡ್ ಆ ಥರ ಏನಾದ್ರು ತೀರ್ಮಾನ ಮಾಡ್ಬೋದು ಅಂತ.
ಒಂದು ವೇಳೆ ಆ ರೀತಿ ಮಾಡಿದರೆ ನಿಂತ್ಕೊಳ್ಳೋರು ನಿಂತ್ಕೊಳ್ತಾರೆ, ನಿಂತ್ಕೊಳ್ಳೋದಕ್ಕಾಗದೇ ಇರೋರು ಬೇಡ ಬೇಡ ನಮಗೆ ಅಂತ ಹೇಳ್ತಾರೆ. ಇನ್ನೂ ಕೂಡ ಅಂಥದ್ದು ಯಾವುದು ಚರ್ಚೆ ಆಗಿಲ್ಲ ನನಗೆ ಗೊತ್ತಿದ್ದಾಗೆ.